ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಯಾವುದಾದ್ರೂ ಕೆಲಸ ಆಗುತ್ತಾ ಇಲ್ವಾ ಅಂತ ನಾವು ಹೇಗೆ ನೋಡ್ಕೊಳ್ಳೋದು? ಈಗ ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾ ಇರ್ತೀವಿ, ಆದರೆ ಮನಸ್ಸಿನಲ್ಲಿ ಗೊಂದಲ ಇರುತ್ತೆ, ಇದಾಗುತ್ತೋ ಇಲ್ಲೋ. ಈ ಗೊಂದಲದಿಂದ ಇಡೀ ದಿನ ಕೆಲವೊಮ್ಮೆ ಏನಾಗಿರುತ್ತೆ, ನಾಳೆ ಏನೋ ಕೆಲಸ ಇರುತ್ತೆ, ನಾಳೆ ಆ ಕೆಲಸ ಆಗುತ್ತೋ ಇಲ್ಲೋ, ಅಥವಾ ಇನ್ನೊಂದು ವಾರಕ್ಕಿರ್ಬೋದು ಆ ಕೆಲಸ ಆಗುತ್ತೋ ಇಲ್ಲೋ, ಅದು ಇಡೀ ದಿನ ಮನಸ್ಸನ್ನು ಕೊರೀತಾನೇ ಇರುತ್ತೆ. ಅದರಿಂದ ಮನಸ್ಸು ತುಂಬ ಡಿಸ್ಟರ್ಬ್ ಆಗಿರುತ್ತೆ. ಹೇಗಾದರೂ ಮಾಡಿ ಇದಕ್ಕೆ ಉತ್ತರ ಕಂಡ್ಕೋಬೇಕು ಅಂತ ಯೋಚನೆ ಮಾಡ್ತಾಯಿದ್ರು ಯಾವ ರೀತಿಯ ಉತ್ತರ ಹೇಗೆ ಹುಡುಕಬೇಕು ಅಂತ ಗೊತ್ತಾಗ್ತಾ ಇರಲ್ಲ. ಕೆಲವೊಮ್ಮೆ ಏನಾಗುತ್ತೆ, ಈ ಥರ ಗೊಂದಲಗಳಿಂದ ಸುಮ್ಮನೆ ಮನೆಯವ್ರ ಮೇಲೆ ಸಿಡ್ಕೋದು, ಯಾರ್ದೋ ಮೇಲೆ ಅನುಮಾನ ಪಡೋದು, ಅಥವಾ ಈಗ ಒಂದು ವಸ್ತುನೇ ಕಳೆದೋಗಿದೆ ಅಂತಂದರೆ ಎಲ್ಲರ ಮೇಲೂ ಅನುಮಾನ ಬರುತ್ತೆ, ಅವ್ರು ತಗೊಂಡಿದ್ದಾರಾ ಅಥವಾ ಸುಮ್ಮನೆ ಜೋಕ್ಗೋಸ್ಕರ ಅವ್ರು ತಗೊಂಡಿದ್ದಾರಾ ಇವ್ರು ತಗೊಂಡಿದ್ದಾರಾ, ಸುಮ್ಮನೆ ಅನುಮಾನ ಪಡೋದು, ಅಥವಾ ಈ ಒಂದು ಗೊಂದಲಗಳಿಂದ ಯಾವುದಾದ್ರೂ ಕೆಲಸ ಮಾಡೋದಕ್ಕೆ ಮನಸ್ಸು ಬರದೇ ಇರೋದು, ಈ ರೀತಿ ಸುಮ್ಮನೆ ಅನ್ನೆಸೆಸರಿ ಏನೋ ಒಂದಿಷ್ಟು ಸಮಸ್ಯೆಗಳು ಉತ್ಪತ್ತಿ ಆಗ್ತಾ ಇರುತ್ತೆ. ಇದು ಈ ಒಂದು ಟೆಕ್ನಿಕ್ಕಿಂದ ನಾವು ಆ ಒಂದು ಕೆಲಸ ಆಗುತ್ತೋ ಇಲ್ಲೋ ಅಂತ ಕಂಡುಹಿಡಿಬೋದು. ಇದು ತುಂಬ ಸುಲಭವಾದಂಥ ವಿಧಾನ. ಆದರೆ ಒಂದು ವಿಷಯ ಮಾತ್ರ ನೆನಪಿನಲ್ಲಿರಬೇಕು, ಏನಂದರೆ ಇದು ಯಾವುದೋ ಒಂದು ಡಿಮೋಟಿವೇಟ್ ಮಾಡೋದಕ್ಕೆ ಅಥವಾ ಯಾರಿಗೋ ಒಂದು ನಿರುತ್ಸಾಹವನ್ನು ಮಾಡೋದಕ್ಕೋಸ್ಕರ ಅಲ್ಲ. ಆದರೆ ಕೆಲವೊಂದಿಷ್ಟು ಗೊಂದಲಗಳಿಂದ ಉಂಟಾಗುವಂಥ ಸುಮ್ಮನೆ ಡಿಸ್ಟರ್ಬೆನ್ಸ್ಗಳಿಂದ ನಾವು ಆಚೆ ಬರ್ಬೋದು. ಮತ್ತು ಈ ಒಂದು ಟೆಕ್ನಿಕ್ಕಲ್ಲಿ ತಮಗೆ ನಂಬಿಕೆ ಇರಬೇಕು, ಅದನ್ನು ವಿಶ್ವಾಸ ಇರಬೇಕು. ಆಗ ಏನಾಗುತ್ತೆ ಅಂತಂದರೆ ಅದು ಅಕ್ಯುರೇಟ್ ರಿಸಲ್ಟನ್ನು ಕೊಡುತ್ತೆ. ಒಂದು ವೇಳೆ ನಂಬಿಕೆ ಇಲ್ಲ, ಸುಮ್ಮನೆ ಒಂದು ಸಾರಿ ಟೆಸ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ, ಹೀಗೆ ಆದರೆ ವರ್ಕ್ ಆಗಲ್ಲ. ಅದಕ್ಕೆ ಈ ಟೆಕ್ನಿಕ್ ಹಾಗಾದರೆ ಹೇಗೆ, ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ನೋಡೋಣ. ಅದಕ್ಕೆ ನೀವು ಮನಸ್ಸಿನಲ್ಲಿ ಇದಕ್ಕೋಸ್ಕರ ಒಂದು ಸಂದರ್ಭವನ್ನು ಕಲ್ಪಿಸ್ಕೊಳ್ಳಿ. ಆದರೆ ಅದು ತುಂಬ ನ್ಯಾಯಯುತವಾಗಿರಬೇಕಂದರೆ ಜೆನ್ಯೂನ್ ಆಗಿರಬೇಕು. ಈ ರೀತಿಯೆಲ್ಲ ಸುಮ್ಮನೆ ಒಂದೇನೋ ಯೋಚನೆ ಮಾಡಬೇಕು, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಅಂತಲ್ಲ. ಅಥವಾ ಒಂದಿಷ್ಟು ತಿಳ್ಕೊಳ್ಳೋಕ್ಕೋಸ್ಕರ ಈಗ ಸದ್ಯ ಮಾಡ್ಬೋದು, ಆದರೆ ನೀವು ಪ್ರಾಕ್ಟಿಕಲಲ್ಲಿ ಮನೆಯಲ್ಲಿ ಯಾವುದೋ ಒಂದು ಸಂದರ್ಭಕ್ಕೆ ಮಾಡುವಾಗ ಮಾತ್ರ ಅದು ಜೆನ್ಯೂನ್ ಆಗಿರಲಿ. ಸರಿ, ಈಗ ಮನಸ್ಸಿನಲ್ಲಿ ಒಂದು ಸಂದರ್ಭವನ್ನು ಕಲ್ಪಿಸ್ಕೊಳ್ಳಿ.
ಸರಿ, ಹಾಗಾದರೆ ಈಗ ಸಂದರ್ಭ ಕಲ್ಪಿಸ್ಕೊಂಡಾಯಿತು. ಈಗ ಸಂಖ್ಯೆ 1ರಿಂದ 249ರ ನಡುವೆ ಸಂಖ್ಯೆಯನ್ನು ಕಲ್ಪಿಸ್ಕೊಳ್ಳಿ. 1 to 249 ಒಳಗಡೆಗೆ ನಿಮ್ಮ ಸಂಖ್ಯೆ ಇರಬೇಕು. ಅದಕ್ಕೆ ತನ್ನದೇ ಆದಂಥ ರೀಸನ್ ಇದೆ, ಯಾಕೆ 1ರಿಂದ 249 ಅಂತ. ಅದನ್ನು ಈ ಒಂದು ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡಲ್ಲ. ಆದರೆ ಈಗ 1ರಿಂದ 249 ಒಳಗಡೆ ಒಂದು ಸಂಖ್ಯೆಯನ್ನು ನೆನಪು ಮಾಡ್ಕೊಳ್ಳಿ. ಅದನ್ನು ಸುಮ್ಮನೆ ಯಾವುದೋ ಒಂದು ಲಕ್ಕಿ ನಂಬರೋ, ಕಾರ್ನಲ್ಲಿರುವಂಥ ಯಾವುದೋ ಒಂದು ನಂಬರ್ನೋ ಅಥವಾ ನನಗಿಷ್ಟವಾದ ನಂಬರೋ ಆ ರೀತಿ ಅಲ್ಲ, ಅದು ಮನಸ್ಸಿಂದ ಬರಬೇಕು ಆ ನಂಬರು. ಸರಿ, ಈಗ ಸಂದರ್ಭ ಆಯ್ಕೆ ಆಯಿತು, ಸಂಖ್ಯೆ ಆಯ್ಕೆ ಆಯಿತು. ಹಾಗಾದರೆ ಹೇಗೆ ಮಾಡೋದು ಇದನ್ನು? ಈಗ ಇಲ್ಲೊಂದು ಕೆಲವೊಂದಿಷ್ಟು ಎಕ್ಸಾಂಪಲ್ ಕೊಡುತ್ತೆ, ಅದರ ಒಂದು ಬೇಸ್ ಮೇಲೆ ತಾವು ಮಾಡ್ಬೋದು. ಈಗ ಸಪೋಸ್ 12, ಯಾರೋ ಒಬ್ಬರು 12ನ್ನು ನೆನಪು ಮಾಡ್ಕೊತಿದ್ದಾರೆ, ಅಥವಾ ಇನ್ಯಾರೋ ಒಂದು ಬೇರೆ ಸಂಖ್ಯೆಯನ್ನು ನೆನಪು ಮಾಡ್ಕೊತಿದ್ದಾರೆ, 72ನೋ ಇನ್ಯಾವುದೋ ಸಂಖ್ಯೆ, ಹೀಗೆ ಅವರವರ ಮನಸ್ಸಿಗೆ ಬಂದಂತೆ ಅವರು ಒಂದೊಂದು ಸಂಖ್ಯೆಯನ್ನು ಈಗ ಇಟ್ಕೊಂಡಿದ್ದಾರೆ. ಇದೀಗ ರೂಲ್ಸ್ ಏನು? ತಾವು ಯಾವ ಸಂಖ್ಯೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀರಾ ಅದನ್ನು 12ರಿಂದ ಭಾಗಿಸೋದು, 12ರಿಂದ ನಾವು ಅದನ್ನು ಡಿವೈಡ್ ಮಾಡೋದು. ಹಾಗಾದರೆ ಇಲ್ಲಿ ಸಪೋಸ್ ಇನ್ ಕೇಸ್ ಒಂದು ಎಕ್ಸಾಂಪಲ್, 1ರಿಂದ 11ರವರೆಗೆ ನಾನು ಯಾವುದೋ ಒಂದು ಸಂಖ್ಯೆ ತೊಗೊಂಡಿದ್ದೀನಿ, ಆಗ 12ರಿಂದ ಭಾಗಿಸೋಕ್ಕಾಗತ್ತಾ? ಇಲ್ಲ. ಅಂಥ ಕೇಸ್ನಲ್ಲಿ ಏನು ಮಾಡಬೇಕು ಅಂದರೆ ಅದನ್ನು ಆ್ಯಸ್ it is ಬಿಡಬೇಕು. ಅಂದರೆ 11 ಇದ್ದರೆ 11, ಅಥವಾ 9 ಇದ್ದರೆ 9, ಬೇರೆ ಏನಿರಲ್ಲ. ಅದಕ್ಕೆ ಈಗ ಡಿವೈಡ್ ಮಾಡಿದ ಮೇಲೆ ಏನು ಮಾಡಬೇಕು ಇಲ್ಲಿ ನೋಡೋಣ. ಈಗ ಒಂದು ಸಂಖ್ಯೆ 11 ತಗೊಂಡಿದ್ದೀವಿ, ಆದರೆ 12ರಿಂದ ಡಿವೈಡ್ ಮಾಡೋಕ್ಕೆ ಬರಲ್ಲ, ಅದನ್ನು ಹಾಗೇ ಇಡೋದು. 1ರಿಂದ 11. 12 ತೊಗೊಂಡ್ರೆ 12ರಿಂದ ಭಾಗಿಸಿದಾಗ ಎಷ್ಟು ಬರುತ್ತೆ? 12 1, 12 1 12, ಅಲ್ಲಿ 0 ಬರುತ್ತೆ. ಲಾಸ್ಟ್ ಶೇಷ ಏನು ಬರುತ್ತೆ ಅದನ್ನು ತಗೋಬೇಕು. ಇಲ್ಲಿ ನೆನ್ಪಿಟ್ಕೊಳ್ಬೇಕು, ಮೇಲಿನ ಸಂಖ್ಯೆ ಎಲ್ಲ ಕೆಳಗಡೆ ಶೇಷ ಏನು ಉಳಿದಿರುತ್ತೆ, ಏನು ಬ್ಯಾಲೆನ್ಸ್ ಉಳಿದಿರುತ್ತೆ ಅದನ್ನು ತಗೋಬೇಕು. ಈಗ ಅಂದ್ಕೊಳ್ಳೋಣ 236, 236ಅಲ್ಲಿ ಹೇಗೆ 12ರಿಂದ ಭಾಗಿಸ್ತಕ್ಕಂಥದ್ದು. ಭಾಗಿಸಿದಾಗ ಇಲ್ಲಿ ನಮಗೆ ಯಾವ ಶೇಷ ಸಿಗುತ್ತೆ? ಶೇಷ 8.
ಹಾಗಾದರೆ ಇದರಲ್ಲಿ ಈ ಶೇಷ ಉಳಿದಿದ್ದನ್ನು ನಾವು ಹೇಗೆ ಆಗುತ್ತೋ ಇಲ್ಲೋ ಹೇಗೆ ನೋಡೋದು ಅಂತ ಮುಂದಕ್ಕೆ ಹೇಳುತ್ತೆ. ಈಗ ಇಲ್ಲೊಂದು ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ ನೋಡೋಣ ಹೇಗೆ ಮಾಡೋದು ಅಂತ. ಇಲ್ಲಿ 72 72 12ರಿಂದ ಭಾಗಿಸಿದಾಗ ಏನು ಬರುತ್ತೆ? ಅಲ್ಲಿ ಲಾಸ್ಟ್ ಶೇಷ ಉಳಿಯೋದು 0. ಈ 0ವನ್ನು ತಗೋಬೇಕು, ಕನ್ಸಿಡರ್ ಮಾಡಬೇಕು. ಇಲ್ಲಿ ಇನ್ನೊಂದು 51 ಅಥವಾ 51, ಇದನ್ನು 12ರಿಂದ ಭಾಗಿಸಿದಾಗ ಲಾಸ್ಟ್ ಶೇಷ ಏನು ಉಳಿಯುತ್ತೆ? 3, 3 ಉಳಿಯುತ್ತೆ. ಇದನ್ನು ಕನ್ಸಿಡರ್ ಮಾಡಬೇಕು, ತಗೋಬೇಕು. ಈಗ ಇವು ಇಷ್ಟು ನಮ್ಮ ಮುಂದಿದೆ. ಈಗ ಹಾಗಾದರೆ ಯಾವ ಸಂಖ್ಯೆ ಶೇಷ ಉಳಿದಿದ ಸಂಖ್ಯೆ, ಉಳಿದಿರೋ ಸಂಖ್ಯೆ ತಗೋಬೇಕು. ಇಲ್ಲಿ ಮೇಲಿನ ಸಂಖ್ಯೆ ಕನ್ಸಿಡರ್ ಮಾಡಬಾರ್ದು, ಕೆಳಗಿರೋ ಶೇಷವನ್ನು ತಗೋಬೇಕು. ಮತ್ತು 1ರಿಂದ 11 ಯಾರಾದರೂ ಆಯ್ಕೆ ಮಾಡಿಕೊಂಡಿದ್ದಲ್ಲಿ ಅದೇನಾಗಿರುತ್ತೆ? ಅದೇ ಸಂಖ್ಯೆನೇ ಆಗಿರುತ್ತೆ. ಮತ್ತು ಅದನ್ನು 12ದಿಂದ ಡಿವೈಡ್ ಮಾಡೋ ಪ್ರಶ್ನೆ ಇರಲ್ಲ. ಇದನ್ನು ನೆನಪಿನಲ್ಲಿ ಇಟ್ಕೋಬೇಕು. ಈಗ ಯಾರ್ದಾರು ಸಂಖ್ಯೆ ಇವಿಷ್ಟಾಗಿದ್ದರೆ 0, 2, 6, 10 ಅಥವಾ 11 ಇದ್ದರೆ ಅದು 100% ಶ್ಯೂರ್ ಆ ಕೆಲಸ ಆಗತ್ತೆ ಅಂತ ಅರ್ಥ. ಇನ್ನು 1, 3, 7, 9 ಏನಾದರೂ ಶೇಷ ಉಳಿದಿದ್ರೆ ಅಥವಾ ಶೇಷ ಸಂಖ್ಯೆ ಅದು ಬಂದಿದ್ದರೆ ಅದರಲ್ಲಿ 50-50 ಆಗತ್ತೆ ಅಂತ ಅರ್ಥ. ಇನ್ನು 4, 5, 8 ಬಂದರೆ not possible ಅಂತ ಅರ್ಥ. ಇಲ್ಲಿ 12ರಿಂದ ಡಿವೈಡ್ ಮಾಡಿದಾಗ ಒಂದು ನೋಡಿ 72 ತಗೊಂಡಾಗ 0 ಬಂದಿದೆ. ಆ 0 ಯಾವುದ್ರಲ್ಲಿ ಬರುತ್ತೆ? 100% ಶ್ಯೂರ್. ಮತ್ತು ಇಲ್ಲಿ ಇನ್ನೊಂದರಲ್ಲಿ ನಮಗೆ 8 ಬಂದಿದೆ ಶೇಷ, ಲಾಸ್ಟ್ ಸಂಖ್ಯೆ 8, ಉಳಿದಿರೋದು 8. ಆಗ ಏನು ಬರುತ್ತೆ? 8 ಬಂದಾಗ not possible, ಆ ಕೆಲಸ ಆಗಲ್ಲ. ಹಾಗೆಯೇ 3 ಬಂದಿದೆ ಅಂದರೆ ಇಲ್ಲಿ 50-50 ಇದೆ. ಇಲ್ಲಿ ಸ್ವಲ್ಪ ಎಫರ್ಟ್ ಹಾಕಬೇಕು, ಮತ್ತು ಇಲ್ಲಿ ಕರೆಕ್ಟಾಗಿ ಶ್ಯೂರ್ ಆಗಿರಲ್ಲ, ಅಲ್ಲಿ ಆಗಲೂಬಹುದು ಆಗದೇನೂ ಇರ್ಬೋದು ಅಂತ ಒಂದು ಸಂದರ್ಭವನ್ನು ಸೂಚಿಸುತ್ತೆ. ಇಲ್ಲಿ 1, 3, 7, 9 ಒಳಗೆ ಏನಿದೆ 3 ಬರುತ್ತೆ, 50-50. ಈ ರೀತಿ ನಾವು ಸಂಖ್ಯೆಗಳ ಮೂಲಕ ನಾವು ಕಂಡುಹಿಡಿತಕ್ಕಂಥದ್ದು, ಜೊತೆಗೆ ಹೇಗೆ ಸಂಖ್ಯೆಗಳ ಮುಖಾಂತರ ನಾವು ಕೆಲಸ ಆಗತ್ತೋ ಇಲ್ಲೋ ಅಂತ ತಿಳ್ಕೊಳ್ತಕ್ಕಂಥದ್ದು. ಇದು ಮೊದಲೇ ಹೇಳಿದೆ, ನಂಬಿಕೆ ವಿಶ್ವಾಸ ಇದ್ದವರಿಗೆ ಇದು 100% ವರ್ಕ್ ಆಗತ್ತೆ. ನಾವು ಮುಂದಿನ ಸಂಚಿಕೆಗಳಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.